ಹಾಯ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತು ಡಯಟ್ ಫುಡ್ಡು, ಇವತ್ತು ಒಂದು ವೆಯ್ಟ್ ಲಾಸ್ ಮಾಡೋ ಡಯಟ್ ಫುಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸಿಂಪಲ್ ಅಂದರೆ ಸಿಂಪಲ್, ಏನು ಒಂದು 5 ಐಟಮ್ ಇದ್ದರೆ ಸಾಕು. ಸೊ ಆರಾಮಾಗಿ ನೀವು diet plus healthy food so prepare ಮಾಡೋಣ ಅಂದ್ಕೊಂಡಿದ್ದೀನಿ ಇವತ್ತು. ಬನ್ನಿ, ಪೀನಟ್ ಸಲಾಡ್ ಮಾಡೋದಕ್ಕೆ ಫಸ್ಟ್ ಬೇಕಾಗಿರೋದು ಕಡಲೆಕಾಯಿ ಬೀಜ. ನಿಮ್ಗೆ ಎಷ್ಟು ಬೇಕಾಗತ್ತೆ ಕಡಲೆಕಾಯಿ ಬೀಜ ಅಷ್ಟು ತಗೊಳ್ಳಿ. ಸ್ವಲ್ಪ ಚಾಟ್ ಮಸಾಲ, ಜೊತೆಗೆ ಸ್ವಲ್ಪ ಈರುಳ್ಳಿ, ಹಸಿಮೆಣಸಿಕಾಯಿ, ಕ್ಯಾರೆಟು, ಟೊಮೊಟೊ, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಜೊತೆಗೆ ಸ್ವಲ್ಪ ನಿಂಬೆ ರಸ. ಓಕೆ, ಇಷ್ಟಿದ್ರೆ ನಿಮಗೆ ಪೀನಟ್ ಸಲಾಡ್ ಮಾಡ್ಕೊಂಡು ತಿನ್ನೋದಕ್ಕೆ, ಜೊತೆಗೆ ಪೀನಟ್ ಸಲಾಡ್ healthy food, so ಚೆನ್ನಾಗಿದೆ.
Healthy food.
ಬನ್ನಿ, ಹೇಗೆ ಮಾಡೋಣ ಅಂತ ಹೇಳ್ತೀನಿ. ಫಸ್ಟಿಗೆ ಬಿಟ್ಟು ಸ್ವಲ್ಪ ಬಿಸಿ ಆಗಬೇಕಿದು. ಕಡಲೆಕಾಯಿ ಬೀಜ ಹಾಕ್ಕೊಳ್ಳಿ. ಕಡಲೆ ಬೀಜ ಬಿಸಿ ಮಾಡಿ ಸಿಪ್ಪೆ ಎಲ್ಲ ತೆಗೆದು ಇಟ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಸಿಪ್ಪೆ ತೆಗಿಲೇಬೇಕು ಅಂತಿಲ್ಲ. ನನ್ನ ಮಗಳು ಸ್ವಲ್ಪ ಸಿಪ್ಪೆ ಇದ್ದರೆ ತಿನ್ನಲ್ಲ, ಅದಕ್ಕೋಸ್ಕರ ಕಡಲೆ ಬೀಜ ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ. ಈರುಳ್ಳಿ, ಸ್ವಲ್ಪ ಹಸಿಮೆಣಸಿಕಾಯಿ, ಒಂದು ಸಣ್ಣ ಟೊಮೊಟೊ, ಕ್ಯಾರೆಟ್,
ನನ್ನ ಇಷ್ಟಪಡೋರಿಗಾಗಿ, ನನ್ನ ಸ್ನೇಹಿತರಿಗಾಗಿ ಇಷ್ಟು ದಿನ ಸುಮ್ಮನಿದ್ದೆ. ಆದರೆ ನನ್ನ ಮೌನದಿಂದ ನನ್ನ ಅಭಿಮಾನಿಗಳ ಮೇಲೆ ಕಲ್ಲು ತರುವ ಕೆಲಸ ನಡೆಯುತ್ತಿದೆ. ಇನ್ಮೇಲೆ ಇದನ್ನೆಲ್ಲ ಸಹಿಸಲ್ಲ, ಬಾಯಿ ಮುಚ್ಕೊಂಡು ಸಹ ಇರಲ್ಲ. ಇದೇ 25ನೇ ತಾರೀಕು
ಸ್ವಲ್ಪ ಕೊತ್ತಂಬರಿ ಸೊಪ್ಪು,
ಯುದ್ಧಕ್ಕೆ ಸಿದ್ಧ. ಯಾಕಂದ್ರೆ ನಾವು ನಮ್ಮ
ಸ್ವಲ್ಪ ಚಾಟ್ ಮಸಾಲ, ಸ್ವಲ್ಪ ನಿಂಬೆ ರಸ,
ಸುದೀಪ್ ಹುಬ್ಬಳ್ಳಿಯಲ್ಲಿ ನಿಂತು ಕುಣಿತಾ ಇದ್ದಂತೆ ಪೈಲ್ವಾನ್ ಸಿನಿಮಾ ರಿಲೀಸ್ ಆದ ದಿನವೇ ನಾನಾ ಚರ್ಚೆಗಳಾಗ್ತಿವೆ.
ಚೂರು ಉಪ್ಪು. ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ.
ಕಿಚ್ಚನ ದರ್ಶನ್ ಪತ್ನಿ ಪರೋಕ್ಷ ನೋಟ. ಸುದೀಪ್ ಮಾತನಾಡ್ತಾ ಇದ್ದಂತೆ
ಟೇಸ್ಟ್ ನೋಡೋಣ.
ಗಂಡು ಹೆಣ್ಣು ಆದ ಮೇಲೆ ಆಸರೆ ಬೇಕೇ ಬೇಕು.
ನಾನು ಇದು ಫಸ್ಟ್ ಟೈಮ್ ಮಾಡಿರೋದು, ಹೇಗಿರುತ್ತೆ ಏನೋ ಗೊತ್ತಿಲ್ಲ. ಟೇಸ್ಟ್ ಮಾಡಿ ನಿಮ್ಗೆ ಹೇಳ್ತೀನಿ. ಟೇಸ್ಟ್ ಇದ್ದರೆ ನಿಮ್ಗೆ ಹೇಳ್ತೀನಿ, ನೀವು ಟ್ರೈ ಮಾಡಿ.
ಬೇಕೇ ಬೇಕು.
ಪೀನಟ್ ಅಂದರೆ ಟೇಸ್ಟ್ ಇದ್ದೇ ಇರುತ್ತೆ.
ಗಂಡಿಗೆ ಹೆಣ್ಣು, ಗಂಡು ಅನ್ನೋ ಬಾಂಧವ್ಯ ಇರಲೇಬೇಕು. ಹೀಗಾಗಿ ನಮಗೆ ಮಕ್ಕಳೇ ಬೇಕು ಅಂತ ಹಸೆಮಣೆ ಏರಿದ್ದಾರೆ.
ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ,
ಇದೇ ಈಗ ಮಕ್ಕಳ
ಸಖತ್ತು ಖಾರ ಕೊಡ್ತಿದೆ.
ವಡೆ ವಡ ವಡೆ
ಹುಚ್ಚು ನೆತ್ತಿಗೇರುವಂತೆ
ಬಾ,
ವಡ ಹಂಗೆ.
ಮಾಡಿದೆ. ಈ ವಯಸ್ಸಲ್ಲಿ ಮದುವೆ ಹುಚ್ಚಿ ಬೇಕಾ ಅಂತ ರಣಾಂಗಣವನ್ನೇ ಸೃಷ್ಟಿಸಿದ್ದಾರಂತೆ.
ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ, ಸಖತ್ತು ಖಾರ ಕೊಡ್ತಿದೆ, ಸೂಪರಾಗಿದೆ.
ಮದುವೆ ಆಗೋದಕ್ಕೆ ಹೆಣ್ಣಿಗೆ 18 ತುಂಬಿರಬೇಕು, ಗಂಡಿಗೆ 21 ವರ್ಷ ಆಗಿರಬೇಕು.
ಅಯ್ಯೋ,
ಕಡಲೆಕಾಯಿ ಬೀಜ ಅಂದಮೇಲೆ ಕೇಳಬೇಕಾ, ಸಖತ್ತಾಗಿರುತ್ತೆ.
ಆಮೇಲೆ ಯಾರನ್ನ ಯಾರು ಬೇಕಾದ್ರೂ ಮದುವೆ ಆಗ್ಬೋದು. ಸಪ್ತಪದಿ ತುಳಿಯೋ ವಿಷಯದಲ್ಲಿ ಎಲ್ರೂ ಸರ್ವಸ್ವತಂತ್ರರೇ.
ಅಬ್ಬಾ, ಏನು ಟೇಸ್ಟ್ ಕೊಡ್ತಿದೆ ಅಂತೀರಾ?
ಅದು ಪ್ರಾಯದ ವಯಸ್ಸಿನ ಮದುವೆಯಾದ್ರೂ ಸರಿ, ನೆಲ ಹಿಡಿಯೋ ವಯಸ್ಸಾದ್ರೂ ಸರಿ, ಗಂಡು ಹೆಣ್ಣು ಒಪ್ಪಿದ್ರೆ ಮುಗೀತು.
ನಾನು ತಿಂತೀನಿ.
ಕಾನೂನುಬದ್ಧವಾಗಿ ಯಾರು ಬೇಕಾದ್ರೂ
ನಾನು ತಿನ್ನೋದನ್ನ ನೋಡಿ
ಸಾಕು.
ಮದುವೆಯಾಗ್ಬೋದು. ಹೀಗಾಗಿಯೇ ಈ ಜೋಡಿ ಮದುವೆಯಾಗೋ ನಿರ್ಧಾರ ಮಾಡಿದ್ದು.
ನನ್ನ ಮಗ ನಾನು ತಿನ್ನಬೇಕು ಅಂತ ಬರ್ತಾ ಇದ್ದೀನ.
ಆದ್ರೆ ಇವರ ಪಾಲಿಗೆ ಮಕ್ಕಳೇ ವಿಲನ್ ಆಗಿದ್ದಾರೆ.
ಹೋಗಿ ನೀನು
ಅಟ್ಟಹಾಸ ಶುರು ಮಾಡಿದ್ದಾರಂತೆ.
ಅಲ್ಲಿ
ಅಮ್ಮು ತಿಂತೀಯಾ? ಹೃದಯ? ಹ್ಞೂ,
ಇವರ ಹೆಸರು ರಾಜಣ್ಣ ಅಂತ, ವಯಸ್ಸು 68. ಈ ಹೆಣ್ಣು ಮಗಳ ಹೆಸರು ಗೀತಾ, ವಯಸ್ಸು 58.
ಚೆನ್ನಾಗಿದೆಯಾ ಸಾನು? ಹಾಂ ಹಾಂ
ಇವರಿಬ್ಬರು ಹಾಸನ ಜಿಲ್ಲೆಯ ಹೊಳೆ ನರಸೀಪುರ ತಾಲೂಕಿನವರು. ಗಂಡನಿಂದ ದೂರ ಆಗಿದ್ದ ಗೀತಾಗೆ ಇಬ್ಬರು ಹೆಣ್ಣು ಮಕ್ಕಳು,
ಕೈ ಬಿಡು.
ಹ್ಞೂ
ಇಬ್ಬರನ್ನೂ ಮದುವೆ ಮಾಡಿಕೊಟ್ಟಿದ್ದಾರೆ. ಹೀಗಾಗಿ ಒಬ್ಬಂಟಿ ಜೀವನ ನಡೆಸ್ತಿದ್ರು. ಇನ್ನು ರಾಜಣ್ಣಗೆ ಮೂವರು ಮಕ್ಕಳು, ಒಬ್ಬರಿಗೆ ಮದುವೆಯಾಗಿದೆ.
ತಂದ್ಯಾ?
2 ವರ್ಷಗಳ ಹಿಂದೆ ಪತ್ನಿ ಸಾವನ್ನಪ್ಪಿದ್ರು.
ಬೇಕಾ?
ಆವತ್ತಿನಿಂದಲೂ ಒಂಟಿ ಅನ್ನೋ ಭಾವ ಕಾಡ್ತಿತ್ತಂತೆ. ಹೀಗಾಗಿ ಗೀತಾರನ್ನ ಮದುವೆಯಾಗೋ ನಿರ್ಧಾರ ಮಾಡಿದ್ರು.